ಹಾಸ್ಪಿಟ್ಲ್, ಶಾರದಾ ಹಾಸ್ಪಿಟ್ಲ್ ನೋಡ್ರಿ, ಫುಲ್ ಫ್ಯಾಮಿಲಿ ಬಂದಿದೆ. ಈ ನನ್ನ ಮಗಂಗೆ ಜ್ವರ ಬಂದಿದೆ, ನೋಡಕ್ಕೆ ಹಿಂಗೆ ಇದ್ದಾನೆ. ಹಾಂ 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 ಕೆಮ್ಮ ಜ್ವರ ಬಂದವೆ, ಕರ್ಕೊಂಬಂದಿದ್ದೀನಿ. ಜನ ಮಾತ್ರ ಫುಲ್ ಐತೆ, ತೋರಿಸ್ತೀನಿ ತಡಿ. ಹ್ಮ್ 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 ಹ್ಮ್.
ಮೊಬೈಲ್ ತೋರಿಸ್ತಾರ.
ಏಯ್ ಏಯ್ ತೆಗಿ. ಏನೋ ಮೂಗು ಬಾಯಿ ಎಲ್ಲ ತೋರಿಸ್ತಾನೆ. ನನ್ನ ಮಗಳಲ್ಲಿ ಏಯ್ ಬರ್ರಿ. ಶಾರದಾ ಹಾಸ್ಪಿಟ್ಲು. ಅವನು ದುಡ್ದಿದ್ದ ದುಡ್ಡೆಲ್ಲ ಹೆಚ್ಚು ಕಮ್ಮಿ ಈ ತಿಂಗಳಿಗೆ, ಈ ತಿಂಗ್ಳು ಅದು ಹೆಂಗೆ ಈ ಹೊಸ ವರ್ಷ ಯಾವ್ದ್ರ ವರ್ಷನೋ ಅದು ಕರೆಕ್ಟಾಗಿ ಹಾಕಿದ್ದೆ ನಾನು ಅವಾಗ. ಕ್ಯಾಲೆಂಡ್ರ್ ಚೇಂಜ್ ಆಗುತ್ತೆ ಅಷ್ಟೇ, ಇನ್ನೇನು ಚೇಂಜ್ ಆಗಲ್ಲ ಅಂತ. ಪರ್ಫೆಕ್ಟ್. ಬರೇ ಹಾಸ್ಪಿಟ್ಲು. ಇವಳು ನನ್ನ ಮಗಳು ತೇಜು. ಮೊನ್ನೆ ಇವಳಿಗೆ ಹುಷಾರಿರಲಿಲ್ಲ, ಕರ್ಕೊಂಬಂದೆ, ತೋರಿಸ್ದೆ, ಮೀಡಿಯಮ್ಮಾಗಿ ಸರೋಗಳೆ. ಈಗ ಇವನಿಗೆ ಹುಷಾರಿಲ್ಲ. ನಿನ್ನೆ ಅವ್ರ ಅಮ್ಮಂಗೆ ಹುಷಾರಿರಲಿಲ್ಲ. ಈ ತಿಂಗಳೆಲ್ಲ ಹಾಸ್ಪಿಟ್ಲ್ ಸುತ್ತ ಸುತ್ತಿ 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 ಇನ್ನೂ ಈ ತಿಂಗಳು ಇನ್ನೂ ಹತ್ತು ದಿನನೂ ಆಗಿಲ್ಲ. ಆಲೆ ಗಿರ ಗರ್ ಗಿರ್ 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 ತಿರುಗಿ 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 ಅರ್ಧ ಮೆಂಟಲ್ ಆಗ್ಬಿಟ್ಟಿದ್ದೀನಿ. ಬೇಜಾರಾಗ್ಬಿಟ್ಟೈತೆ. ಈಗಾಗಲೇ ನಾಳೆ ಇರುಮುಡಿಗೆ ಹೋಗ್ಬೇಕಂತೆ. ನಮ್ಮ ಮನೆಯವ್ರ ಊರು ಇಲ್ಲೆಲ್ಲಾನ ಇದ್ದಿದ್ರೆ ಮಗ್ಲಾಗೆ ಶಿರಾ ಮಗ್ಲಾಗೆ ಎಲ್ಲಾನ ಓಜ್ಗುಂಟೆನೋ ಯಾವನ ಆಗಿದ್ರೆ ಓಡೋಗಿ ಓಡ್ ಬರ್ಬೋದಾಯ್ತು. ಹೋಗ್ಬೇಕು ಪಾವಗಡಕ್ಕೆ. ಪಾವಗಡನೂ ಅಲ್ಲ, ಪಾವಗಡದಿಂದ ಮುಂದೆ ಇನ್ನೂ ಇಪ್ಪತ್ತೈದು ಕಿಲೋಮೀಟ್ರ್ ಒಯ್ಯನ ಹೊಸಕೋಟೆ, ಅಲ್ಲಿಗೆ ಹೋಗ್ಬೇಕು ಇರುಮುಡಿಗೆ. ಹೇಳಿ ಏನು ಮಾಡೋಣ ಅಂತ. No words. Sharada hospital ಚೆನ್ನಾಗಿ, ಒಳ್ಳೆ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು, ತುಂಬ ಒಳ್ಳೆ ಡಾಕ್ಟ್ರು. ಚೆನ್ನಾಗಿ ಬೇಗ ಮಕ್ಳಿಗೆ ಗುಣ ಆಗುತ್ತಂದರೆ. ನನ್ನ ಮಗಂಗೆ ಟೈಫಾಯ್ಡ್ ಆಗಿದ್ದಾಗ ಇಲ್ಲೇ ಕರ್ಕೊಂಬಂದಿದ್ದು, ಬೇಗ ವಾಸಿ ಆದ, ಖುಷಿ ಆಯಿತು. ಬೆಟರ್ ಹಾಸ್ಪಿಟಲ್ ಇದು ಮಕ್ಕಳಿಗೆ. ಹಾಂ ಬಂದರು ನೋಡಿರಿ, ಅವನಿಗೆ ಹುಷಾರಿಲ್ಲ ಇವಾಗ. ಅವನು ಹುಷಾರಾಗ್ತಾನೆ ಅನ್ನೋ ಮೂಮೆಂಟಿಗೆ ನಿನ್ನೆ ಅವ್ರ ಅಮ್ಮಂಗೆ ಹುಷಾರಿರಲಿಲ್ಲ. ಬಂದರು ನೋಡಿ, ಸಿಂಹ ಬರ್ತಾಳೆ ನೋಡಿ, ಸಿಂಹ, ಸಿಮ್ಮಿಣಿ ಸಿಮ್ಮಿಣಿ ಬಂದ್ಲು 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 ಸಿಮ್ಮಿಣಿ ಬಂದ್ಲು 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 ನೋಡಿ. ಆಗ ಅಪರೂಪಕ್ಕೆ ಎಣ್ಣೆ ಹೊಡೆದ್ರೆ ನಾಯಿ ಹೊಡೆದಂಗೆ ಹೊಡಿತಾಳೆ ನನ್ನ. ಡ್ಯೂಟಿ ಸ್ಟಾರ್ಟು, ಹೋಗ್ತಾ ಇರೋದೆ. ಫುಲ್ ಟ್ಯಾಂಕ್ ಹಾಕ್ಸ್ಕೊಂಡು ಈಗ ನಮ್ಮ ಅಣ್ಣ ಇವಾಗ ಫುಲ್ ಟ್ಯಾಂಕ್ ಮಾಡುತ್ತೆ, ಹಾಕ್ಸ್ಕೊಂಬಿಟ್ಟು ಜುಟ್ ಅಷ್ಟೇ. ಬಾಯ್ ಬಾಯ್.